ನಮಸ್ಕಾರ ರೈತ ಮಿತ್ರರೇ, ಇವತ್ತು ಎರಡನೇ ಹಂತದಲ್ಲಿ ಹಿಂಗಾರಕ್ಕೆ ಯಾವ್ಯಾವ ಔಷಧಿಗಳನ್ನು ಸಿಂಪಡಣೆ ಮಾಡಬೇಕಂತ ನಿಮಗೆ ಮಾಹಿತಿ ಕೊಡ್ತೇನೆ. ಈ ಹಿಂದಿನ ವಿಡಿಯೋದಲ್ಲಿ ಮೊದಲ ಹಂತದಲ್ಲಿ ಹಿಂಗಾರಕ್ಕೆ ಯಾವ ಔಷಧಿಗಳನ್ನು ಹೊಡಿಬೇಕನ್ನೋದನ್ನು ನಿಮಗೆ ವಿವರವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಕಾಣಿಸ್ತದೆ ನೋಡಿ, ಮೊದಲ ಹಂತದಲ್ಲಿ ಸಿಂಪಡಣೆ ಮಾಡಿದ್ದು ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗೂ ಈಗ ಹೊಸ ಹಿಂಗಾರ ಬಂದಿರುತ್ತೆ ಮತ್ತೆ, ಅದಕ್ಕೆ ನಾವು ಸಿಂಪಡಣೆ ಮಾಡಲೇಬೇಕಾಗುತ್ತೆ. ಎರಡನೇ ಹಂತದ ಹಿಂಗಾರಕ್ಕೆ ಯಾವ ಔಷಧಿಗಳನ್ನು ಸಿಂಪಡಣೆ ಮಾಡಬೇಕು ಹಾಗೂ ಎಷ್ಟು ಪ್ರಮಾಣ ಅನ್ನೋದನ್ನು ಈಗ ನಾನು ನಿಮಗೆ ಎರಡನೇ ಹಂತದ ಔಷಧಿನ ಏಪ್ರಿಲ್ ಮೊದಲ ವಾರ ಅಥವಾ ಎರಡನೇ ವಾರದಲ್ಲಿ ಸಿಂಪಡಣೆ ಮಾಡಬೇಕು. ಇದು ನೋಡಿ, ಪ್ರಾಪಿಕೋನಜೋಲ್ 25% EC, ಇದು ಫಂಗಿಸೈಡು, ಇದು 250 ml. ಹಾಗೂ ಸೋಲಮನ್ ಇಮಿಡಾಕ್ಲೋಪಿಡ್ ಇರುತ್ತೆ, ರಸ ಹೀರುವ ಕೀಟಗಳನ್ನು ಕಂಟ್ರೋಲ್ ಮಾಡುತ್ತೆ ಇದು. ಇದು 100 ml. ಹಾಗೂ ಸ್ಪ್ರೆಡ್ಡರ್, ಸಿಲಿಕಾನ್ ಸ್ಪ್ರೆಡ್ಡರ್, ಇದು ಔಷಧಿಗಳನ್ನು ಸ್ಪ್ರೆಡ್ ಮಾಡುತ್ತೆ. ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ ಲೆಜಿನ್ ಕಾಂಬಿ, ಇದರಲ್ಲಿ ಐರನ್ನು, ಮ್ಯಾಂಗನೀಸ್ ಮತ್ತು ಜಿಂಕು, ಬೋರಾನ್ ಎಲ್ಲ ಇರುತ್ತೆ. ಇದು 250 ಗ್ರಾಮ್. ಹಾಗೂ ಮತ್ತೊಂದು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ, ಸೀವೀಡ್ ಎಕ್ಸ್ಟ್ರಾಕ್ಟ್ ಬಯೋಸ್ಟಿಮ್ಯುಲೆಂಟ್. ಇದು 300 ಗ್ರಾಮ್ ಪ್ಯಾಕೆಟ್. ಇದು ಅರ್ಧ ಹಾಕಿದ್ರೆ ಸಾಕಾಗುತ್ತೆ, 150 ಗ್ರಾಮ್ ಸಾಕಾಗುತ್ತೆ. ಇವಿಷ್ಟು ಎರಡನೇ ಹಂತದಲ್ಲಿ ಹಿಂಗಾರಕ್ಕೆ ಸಿಂಪಡಿಸುವ ಔಷಧಿಗಳು. ಒಂದು ಫಂಗಿಸೈಡು, ಒಂದು ಪೆಸ್ಟಿಸೈಡು, ಒಂದು ಸ್ಪ್ರೆಡ್ಡರು, ಒಂದು ಮೈಕ್ರೋನ್ಯೂಟ್ರೆಂಟು ಹಾಗೂ ಒಂದು ಸೀವಿಡ್ ಎಕ್ಸ್ಟ್ರಾಕ್ಟ್. ಇದನ್ನು 200 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬೇಕಾಗತ್ತೆ. ಈಗ ತಾಪಮಾನ ಹೆಚ್ಚಿರೋದ್ರಿಂದ ಆದಷ್ಟು 8 ಗಂಟೆ ಒಳಗಡೆ ಬೆಳಗ್ಗೆ ಅಥವಾ ಸಂಜೆ 5 ಗಂಟೆ ಮೇಲೆ ಸಿಂಪಡಣೆ ಮಾಡಬೇಕಾಗತ್ತೆ. ಹಾಗೂ ಒಂದು ದಿನದ ಮುಂಚೆ ತೋಟಕ್ಕೆ ನೀರನ್ನು ಬಿಟ್ಟು ಔಷಧಿಗಳನ್ನು ಸಿಂಪಡಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಇದರಿಂದ ಅಡಿಕೆ ತೋಟಕ್ಕೆ ಯಾವುದೇ ತರಹದ ಅಡ್ಡ ಪರಿಣಾಮ ಬೀರೋದಿಲ್ಲ. ಇದಿಷ್ಟು ಸ್ನೇಹಿತರೆ, ಎರಡನೇ ಹಂತದಲ್ಲಿ ಹಿಂಗಾರಕ್ಕೆ ಹೊಡೆಯುವ ಔಷಧಿಗಳ ವಿವರ. ಕೃಷಿ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಮಿತ್ರರೇ, ನಮಸ್ಕಾರ.